ಕ್ರಿಕೆಟ್ ಅಭಿಮಾನಿಗಳೇ, ಈ ಮ್ಯಾಚ್ ನೋಡಿದ್ರ? ಕೊನೆಯ ಓವರ್ನಲ್ಲಿ ಏನಾಯ್ತು ಅಂದ್ರೆ, ಒಂದು ಕ್ಷಣ ಡೆಲ್ಲಿ ಗೆದ್ದಂತೆ ಅನಿಸ್ತು. ಆದ್ರೆ ಒಬ್ಬ ಅನುಭವಿ ಆಟಗಾರತಿ ಇಡೀ ಪಂದ್ಯವನ್ನೇ ತಿರುಗಿಸಿ ಹಾಕಿದ್ರು. ಗುಜರಾತ್ ಜೈಂಟ್ಸ್ ತಂಡ ನೀಡಿದ್ದ ಗುರಿ ಎಷ್ಟ್ ಗೊತ್ತಾ? ನೂರ ಹತ್ತು ರನ್ಗಳು. ಕೊನೆಯ ಮೂರು ಓವರ್ಗಳಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಬೇಕಾಗಿದ್ದದ್ದು ನಲವತ್ತೆಂಟು ರನ್ಗಳು. ಹದಿನೆಂಟನೇ ಓವರ್ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಕಲೆ ಹಾಕಿದ್ದು ಹತ್ತೊಂಬತ್ತು ರನ್ಗಳು. ಇನ್ನು ಹತ್ತೊಂಬತ್ತನೇ ಓವರ್ನಲ್ಲಿ ಅಂದ್ರೆ ಡೆಲ್ಲಿ ಬ್ಯಾಟರ್ಗಳು ಸಿಡಿದು ಬಿದ್ದಂತೆ ಆಟ ಆಡಿದ್ರು. ಬರೋಬ್ಬರಿ ಇಪ್ಪತ್ತೆರಡು ರನ್ಗಳು. ಅಷ್ಟರಲ್ಲೇ ಕೊನೆಯ ಓವರ್ಗೆ ಡೆಲ್ಲಿ ತಂಡಕ್ಕೆ ಬೇಕಾಗಿದ್ದು ಕೇವಲ ಏಳು ರನ್ಗಳು. ಕ್ರೀಸ್ನಲ್ಲಿ ಇದ್ದವ್ರು ಯಾರು ಗೊತ್ತಾ? ಲಾರಾ ವುಲ್ಫರ್ಟ್ ಮತ್ತು ಜೆಮಿಮಾ ರೊಡ್ರಿಗಸ್. ಈ ಜೋಡಿಯನ್ನ ನೋಡಿದ್ಮೇಲೆ ಡೆಲ್ಲಿ ಗೆದ್ದೇ ಗೆಲ್ಲತ್ತೆ ಅಂತ ಎಲ್ಲರೂ ಫಿಕ್ಸ್ ಆಗಿದ್ರು. ಆದ್ರೆ ಅಷ್ಟರಲ್ಲಿ ಗುಜರಾತ್ ಜೈಂಟ್ಸ್ ತಂಡದ ಪರವಾಗಿ ದಾಳಿಗಿಳಿದವರು ಅನುಭವದ ಆಟಗಾರತಿ ಸೋಫಿ ಡಿವೈನ್. ಅವರು ಬಂದ ಮೇಲೆ ಪಂದ್ಯದ ಚಿತ್ರಣವೇ ಸಂಪೂರ್ಣ ಬದಲಾಗಿದೆ. ಇಪ್ಪತ್ತನೇ ಓವರ್ ಮೊದಲ ಎಸೆತ ಕೇವಲ ಒಂದು ರನ್. ಎರಡನೇ ಎಸೆತ ಜೆಮಿಮಾ ರೊಡ್ರಿಗಸ್ ವಿಕೆಟ್. ಮೂರನೇ ಎಸೆತ ಯಾವುದೇ ರನ್ ಇಲ್ಲ. ನಾಲ್ಕನೇ ಎಸೆತ ಒಂದು ರನ್. ಐದನೇ ಎಸೆತ ಲಾರಾ ವುಲ್ಫರ್ಟ್ ವಿಕೆಟ್. ಆರನೇ ಎಸೆತ ಡಾಟ್ ಬಾಲ್. ಅಷ್ಟೇ, ಗುಜರಾತ್ ಜೈಂಟ್ಸ್ ತಂಡಕ್ಕೆ ನಾಲ್ಕು ರನ್ಗಳ ರೋಚಕ ಜಯ. ಈ ಮೂಲಕ ಸೋಲುವ ಹಂತದಲ್ಲಿದ್ದ ಪಂದ್ಯವನ್ನು ಗೆದ್ದು ಗುಜರಾತ್ ಜೈಂಟ್ಸ್ ತಂಡ ಪಡೆದುಕೊಂಡಿದೆ ಎರಡು ಅಮೂಲ್ಯ ಅಂಕಗಳು. ಇನ್ನೊಂದೆಡೆ ಮೊದಲ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ಸೋತಿದ್ದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಗೆಲ್ಲಬಹುದಾಗಿದ್ದ ಈ ಮ್ಯಾಚ್ನಲ್ಲೂ ಸೋತಿದೆ. ಕ್ರಿಕೆಟ್ ಅಭಿಮಾನಿಗಳೇ, ನಿಮಗೆ ಈ ಮ್ಯಾಚ್ ಹೇಗನಿಸ್ತು? ಕಾಮೆಂಟ್ಸ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಇನ್ನೂ ಇಂಥ ರೋಚಕ ಕ್ರಿಕೆಟ್ ಅಪ್ಡೇಟ್ಸ್ಗಾಗಿ Sports 11 KANNADA ಚಾನೆಲ್ನು ಲೈಕ್ ಮಾಡಿ, ಶೇರ್ ಮಾಡಿ.